ಮನಿ ಬೈ ಪಂಪು ಜಲ ಒಯ್ ಕೆಲವು ಉಡ್ತಿರು ಗಲೆ ಟೈಪ್ನ ಚಾನ್ಸಸ್ ನಮ್ಮ.
ಚೋರ ಒಂದುಂಟು, ನೀನು ಅವರ ಹತ್ರ ಜಗಳ ಮಾಡುದಿಲ್ಲ, ಬೇಡ.
Hi guys, welcome to Manish Shetty vlogs. ಎಂಗ್ಲಿನಿ ಒಂಜಿ ಎಂಗಲ್ನ ಫ್ರೆಂಡ್ ಮದಿಮೆ ಆತಿರಿ ಇನ್ಯಾರನ first night ಇನ್ನಿ. Guys, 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 vlog, vlog.
First night bro, first night. Vlog ಮಲ್ಪೆಲೆ first night.
ಮೂಲೆ ಮೂಲೆ first night, first ನೈಟ್ಗೆ ತಯಾರಾಗ್ತಿದ್ದಾರೆ ಇಲ್ಲಿ.
ಫಸ್ಟ್ ನೈಟ್ ಮಲ್ತು ಜನ ಒಂಜಿ ಫಸ್ಟ್ ನೈಟ್ ತೋಪುನ ಮಧ್ಯಾಹ್ನ ಬೇತೆ.
ಇದು ಎಂಗ್ಲು ನೀನು ಕಟ್ ಮಾಡ್ಬಿಡ ಎಂಕಲ್ಲ ದೇವಿ ಪ್ರಸಾದ್.
ಒಂಜಿ ಬಲದ ಅಮ್ಮೆ ತೂಲ.
ಆಕಲ ಚೋರ ಒಂದುಂಟು, ನೀನು ಅವರ ಹತ್ರ ಜಗಳ ಮಾಡುದಿಲ್ಲ, ಬೇಡ.
ಪತ್ತಿಂದೆ ಆಡ ಪಲ್ಲೆ ಸೂಸೈಡ್ ಮಲ್ಪರ ಹೋಗ್ತೀನಿ ಹತ್ತು ಮಾರು ಚಪ್ಪೆ ಆಯ್ತು ಆಯ್ತು ಬೆಚ್ಚ ಅದೆಲ್ಲ ನಾನು ಆಡ ಪಲ್ಲೆ ಪಚ್ಚಿನ ಪಲ್ಲೆ ಎಲ್ಲ ಎಲ್ಲ ಪೇಮೆಂಟ್ ಕೊಟ್ರೆ.
ಈ ಊರ್ಲಂದು ಬರಚ್ಚಿ.
ನಾವು ಇವತ್ತೊಂದು ನಡೆಯುವಂತ
ಓಯ್ ಓಯ್, ಕೆಲವು ಬಿಡ್ತಾರೆ ಗಲೆ ಟೈಪ್ನ ಚಾನ್ಸಸ್ ನಮ್ಮ
ಸುಮ್ಮನೆ.
ಎಂಗುಲಿತ್ತೆ ಮುಲ್ಪಡ ಸಿದ್ದಾಡುವ ಕೆಲವು ಹೊತ್ತಿನಲ್ಲಿ ಇವಾಗ ಎಲ್ಲ ಚಾನ್ಸಸ್ ಇದೆ. ಲೈಟ್ ದಿಪ್ಪುಚಿ, ಕರೆಂಟ್ ದಿಪ್ಪುಚಿ.
ಉಪದ್ರ.
ಬಂದ್ ಮಾಡ್ಪುಚಿ, ಮರಲ್ ಕಟ್ಟುಚಿ.
ಈ ಪತ್ತರ ಸಹಿತ.
ಹೊರ ಬಂದಲ್ ತುಲಗೆ.
ಮರಲೇ ವ್ಯವಸ್ಥೆ ಮರದೇ ಪಣಿ.
ತೂಲ ಮಾಧ್ಯಮ ಆದಿಂದ.
ಓ ಅರಿ ನಿಕ್ಲಿ ಓಲ ಮರ್ಲೆ ನಿಕ್ಲಿ.
ಪಾಡು ಪಾಡು.
40 ವರ್ಷ ಮುಕ್ಲೆ ಬರವ.
ಅರಿಗೆ ಪ್ರಾಯ ಅಂಡದಲ್ಲ.
ಓಪನ್.
ದೊಡ್ಡ ಜೋಕುಲು ಅಮ್ಮೇರ್ನ ಪ್ರಾಯ ಅಂಡ ಅರಿಗೆ. ನಿಕ್ಲಿ ಇದನ್ನ ಪೂರ ಕಟ್ ಮಲ್ಪರ ದಿಕ್ಕು ನಂದಿತ್ತು ಹೆಂಗ್ ಸಾ ಎಂಕಲ ಫ್ರೆಂಡ್ ಮದಿ ಮದಿ ಜವನೇರಿಗೆ ಸುಖ ಇದೆ.
ಅಂಚ ಬಂಡ್ರೆ ಬನ್ನಿ.
ಮೊಂಡದ ಹೊಟ್ಟೆಗೆ.
ಅಲ್ಲ ಹೋಲ್ತುಲೆ ನಿಕ್ಲೆ ಓಲ ಮರ್ಲೆ ಜಪ್ಪರೆ ಉಡ್ಲೆ ಪಾಪ. ನೇ ಕಂಡಿನ ಕೊನಲೆ ನಿಕುಲು ನೇ ಕೊನಲೆ ಕಂಡಿನ ಬಿಜ್ಜಗ್ರದ ಪೂರ ದೆಪ್ಪುಲೆ ತೆಗೆ ನೀನು ಅಣ್ಣ ಅಣ್ಣ ಉಪೇಂದ್ರ ಪಿಕ್ಚರ್ ಉಪೇಂದ್ರ ಏತ್ ಟಿಕೆಟ್ ಇತ್ತು.
ಇವ ಮುಣ್ಣು ತೈವ.
First night.
ಅಂದವಿ.
ನಾನು ಎಂಚ ಯಾರು ಎಂಚ ಬಾಡು ನಿಲ್.
ರಿವ್ಯೂ ಕಲಿಸ್ತೇವೆ.
ಬುದ್ಧಿವಂತರು ಬುದ್ಧಿವಂತರ ಥಿಯೇಟರ್ ಇಂದ.
ಮುಂದೆ ಕಟ್ಟೋಣ.
ಯಾರು ಮ್ಯಾನೇಜ್
ಯಾನು ಪಂಡೆ ಗಲಾಟೆ ಆಪುನ ಸ್ಥಿತಿ ಇಟ್ಟುಂಡು.
ಬರ್ಲಿಕ್ಕಿಲ್ವಾ?
ಬಂತು ಬಂತು ಅಭಿ ಅಭಿ ಬಂತು ಬಂತು ಬಂದಲ್ ಬೇಡ ಓಯ್ ಬಂದಲ್ ಬೇಡ ಬಂದಲ್ ಬೇಡ. ಎಂಕುಲು ಅವಳು ಚಿಂತಾಜನಕ ಸ್ಥಿತಿ ಇಟ್ಟುಲ್ಲೇದು ಪಾತೆರ ಆಪುಜಿ.
ಸಮಸ್ಯೆ.
ಯಾನೊಂಜಿ ಪ್ರೋಗ್ರಾಮ್ ಪೋದು ಬತ್ತೀನಿ ಇತ್ತೆ ಬತ್ತೀನಿ ಬನ್ನಗ.
ಸಮಸ್ಯೆ ಆಂಡ್ ದಾದ.
ಹೋಗ್ತಿದ್ದಾನೆ ಪೆಟ್ಲಾಡ ನಿಜ ಥಿಯೇಟರ್ ಗಾಲಿಜ್ಜಾ?
ಪೂರ ಬುಕ್ಕಿಂಗ್ ಸೋಲ್ಡ್.
ದಾಗಿ ಗಲಾಟೆ ಅಂತ ತುಲೆ ಫ್ಯಾನ್ಸ್ ತುಲೆ ಗಲಾಟೆ ಅಂತ. ಖಂಡಿತ ಬಾಕಿ ಪದೇ ಪರಿ ಬಿದಾರ್ತೀರಿ. ಟೀಮ್ 9 ಮನೀಶ್ ಜೊತೆ, ಕ್ಯಾಮರಾಮನ್ ಮನೀಶ್ ಜೊತೆ ಮಾತ ವಾರಸ್ದಾರೆ ಇಮೇನೆ ಕೆಲಸ ವಿದಾರ್ತೀನಿ ಇಮೇನೆ ಇಡಲ್ಲ. They ಈತದಕ್ಕೆ ಈತಕ್ಕೆ ಕಾರಣ ಇಮೇನೆ ತುಲೆ. They ಮುಕುಲಿತ್ತೆ ಎರಡು ಜನ ಮೂಲಕ ಕಾದು ದಾಲೇಜಿ ಬಾಗಿಲಿಡ ಜಾಗೃತಿ. They ಒಂದು ಒನಸು ಬೈದಿನ they ಆಕುಲು ನೆಕ್ಕು ಹೋತಿನ ಉಪೇಂದ್ರನ ಈ ಪಿಕ್ಚರ್ ಆಕುಲು ಅಲ್ಲ ತೂಪಿನದ ಟಿಕೆಟ್ ತೆಗೆದು ಜಾಗ್ಲಿ ಕಣ್ಣಿನ ಗುಲ ಮೇ ಟೂಲ್ಸ್ ನಾಡುಲ್ಲ ಓಲ್ಯಾ ವೇಲೆನಾ ಖಂಡಿತ ವೇಲೆನಾ ಅಂದೆ ಹ? ನಿನ್ನ ಒಂಜಿ ಅವ್ರಿಗೆ ಮರಾಠರಾಗಿನ ವಿಡಿಯೋ ಉಂಡಿ ಏನಾರ ತಿಗ್ನಾ?
ಈ ನಡಪ
ಚಾರ್ಜ್ ಫುಲ್.
ಗಣ್ಯ ಕೊಡ್ತೇನೆ.
ದಾದನ?
ನನ್ನ ಸೈಡ್.
ಇವತ್ತು ಇವತ್ತು
ನೀನು ನೀನು ಏನ್ ಮಾಡ್ತಾ ಇದೀಯಾ? ಏನ್ ಮಾಡ್ತಾ ಇದೀಯ ನೀನು?
ಹೆಬ್ಬುಲಿ.
ಹಾ, ಹೆಬ್ಬುಲಿ.
ಹೆಬ್ಬುಲಿ ನಾನು.
ಚೂರು ಚಿಂತಾಜನಕ ಸ್ಥಿತಿ ಉಂಡು ಇನ್ನಿತ್ತ ಒಂಜಿ ಕಲ್ಲ ವಿಷಯ. ಪಟಾಕಿ ಕಂಡ್ರೆ ಪೋತಿನ ಕಲ್ಲ ಸುದ್ದಿ ಎರಡು ಜನ ಪೋತಿರು ಪಟಾಕಿ ಕಂಡ್ರೆ. ಏ ಪರಿಮಾಣ ಪಟಾಕಿ ಇಜ್ಜಾ? ಪರಿಮಾಣ ಪಟಾಕಿ. Hi guys.
ನಮ್ದೆಲ್ಲ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತು. ಏನಂದ್ರೆ ಒಂದು 10-15 ಮಂದಿ ನಾವು ಸೇರಿದ್ದು, ಸ್ವಲ್ಪ ಫ್ಲಾಪ್ ಆಯ್ತು.
ಆಯ್ತು, ಬೇಡ ಇಲ್ಲ, ಅವರು ಹೀಗೆಲ್ಲ ಮಾಡ್ತಾರೆ, ಅದು ಬೇಡ. ಅದ್ರಲ್ಲಿ ಕಟ್ ಮಾಡ್ಬೇಕಾಗ್ತದೆ.
ಏನ್ ಮಾಡುದಂದ್ರೆ ನಮ್ಮ ಫ್ರೆಂಡ್ ಇದ್ದಾರೆ ಇಲ್ಲಿ.
ಬಲಿ ಬಲಿ ಇಡಲಿ, ಬಲಿ ಬಲಿ ಇಡಲಿ, ಬಲಿ ಬಲಿ ಇಡಲಿ ಇಡಲಿ. ಅಲ್ಲ, ಎಂಕ್ಲೆಗ್ ನೆತ್ತ ಬಗ್ಗೆ ಅನುಭವ ಇಜ್ಜಿದಲ್ಲ.
ಫಸ್ಟ್ ಅನುಭವ ಇಜ್ಜಂಕ್ಲೆ.
ಎಂಗ್ಲು ಪಂಡ ತೂಕ ಅಂದ್ ಅಂಚ ಅಂಚ ಅಂಚತ್ತು ಅದು. ಎಂಗ್ಲು ಪಂಡ ಒಂಜಿ ಎಂಜಾಯ್ಗೋಸ್ಕರ ಬತ್ತಿನ ಅತ್ತೆ.
ಫಸ್ಟ್ ತೂಕ ತೂಕ ಅಂದತ್ತು.
ಅವು ಪಂಪು ಮಾರೆ ಅಂದೆ, ಅವು ಪಂಪುದೇ.
ಬಂದ್ವಂತೆ.
ಮೈನ್ಸು ಜವತೆ. ಅಪ್ಪ ಪಂಪು ಚಾಲವು ತೋಟ ತೋಟ ನೀರು ಬಿಟ್ರತೆ. ಮನಿ ಬೈ ಆಯ್ ಪಂಪು ಚಾಲ ಮನ್ನ ఆయన ಸಾವು ಇಲ್ಲದ ಕರೆಂಟ್ ಮತ್ತೆ ದಿಪ್ಪುಚ್ಚೆ ನನ್ನ ಮರಳು ಕಟ್ಟುಚ್ಚಿ. ಕರೆಂಟ್ ದಿಪ್ಪುಡ್ಜಿ ಬಲ್ಲೆ. ಇದೇ ಕೋಡೆದ ಮದಿಮೆದ ಇಲ್ಲಿ ಯಾರು ಕಾಲ್ ಬತ್ತದ ನಿಂಚು ಬತ್ತೆ ತುಲೆ ಜವರಿ ಅಲ್ಪ ಅಲ್ಪ ನ್ಯಾಯ ತೀರ್ಮಾನ ಒಂದುಂಡು. ದೇವ ಬರ್ನಾಗ ಯಾರೇನು first night ಅಂಚ ಯಾರೇನು ಜಪ್ಪರೆ ಬಿಟ್ರೆ ಹೆಜ್ಜಿ ಅಂಚ ಸರ್ಪಗಾವಲು ಸುಧಾವನ ಪೂರ ಸುತ್ತೊಲ್ಲೆ ಇಲ್ಲದ ಸುತ್ತೊಲ್ಲೆ ಪಟಾಕಿ ಬಿಟ್ರೆ ಜನ ಬಾಕಿ ಮಾತ್ರ ಅಂಡ ಮಕ್ಕಳು ಬಾಕಿ ಇತ್ತು ಬಿದೆ ಬೈದಿರು ಮಾತೆಲ್ಲ ಚೂರು ಅಕ್ಲೆ ಜಪ್ಪರಿ ಇರ್ದು ಇಲ್ಲದ ಅಕ್ಲಿಲ್ಲ ಜಪ್ಪರಿ ಗಮ್ಮತ್ತುಂಡು ಮಾತ್ರ. ತುಲೆ ಎಂಕಲ್ಲ ವಿಷಯ ಏ, ಅರೆ, ಏ, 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 ಏಯ್, ಓಯ್, ಇನ್ನು ಅದೆಲ್ಲ ಮಾತಾಡಬೇಡಿ ಪ್ಲೀಸ್. ಹಾಂ ದಕ್ಕಿನೇ ಮಾರ್ರೆ, ಆತ್ ಬೇಗ ಮಕ್ಕಳು ವಾ ನಮ್ಮನಿದ ಸೂ ಮಾರ್ರೆ. ಹಾಂ. ಏ ಕುಡಂಜಿ ದಕ್ಲಿ, ಕುಡಂಜಿ ದಕ್ಲಿ, ಕುಡಂಜಿ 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 ದಕ್ಕಲೆ. ಸ ಯಾನ ಒಂಜಿ ಲಾಗ್ ಮಲ್ಪರೆ ಬನ್ನಗ ನೀ ಸೈಪಾರತ ನೀವು. ನಾನು ಒಂಜಿ ಉಂಟು, ಒಂಜಿ ಉಂಟು ಬಾಕಿ ಒಂದು ದಕ್ಕೋರಾ ದಕ್ಕಿಲೆ ಒಂಜಿ ಪ್ಲೀಸ್ ರಿಕ್ವೆಸ್ಟ್. ಒಂದೇರು ಬರ್ತೀನಿ ಲಕೆ ಲಕೆ ಲಕ್ಕ ನಡಪು ನಡಪು ಲಕ್ಯಾರ. ಪೋಯ್ ಪೋಯ್.
ಆರು ಜೈಜೇರು ಯಶವಂತನ್ನೇ. ಫೈನಲಿ ಎಂಕಲ್ಲ ವಿಷಪನ ಇಂತೊಂಜಿ ಫ್ಲಾಪ್ ಆತಂಡು. ದಾಯ ಪನ್ನಾಗ ಆರನೆ ಪಟಾಕಿ ಬುಟ್ಟದ ರಡ್ದು ಮೂರು ಬುಡ್ಡಿಯ ಒಕ್ಕ ಅವತ್ತೊಂದು ಲೈಟ್ ಪಡ್ಲಿ.
ಬ್ರೋ, ದಾಲ ಉಂಡ.
ಟೈಟ್ ಆತ ಎಂಕ್ಲು.
ಏ ಮರ್ಲಿ, ಅವಿನ ಇಂಚ ಪಾಡ್ಯ.
ಪನ್ನ ಮಲ್ಲೆ ಜಂಗ್ಲು ಟೈಟ್ ಆತ.
ಲೈಟ್ ಇಂಚ ಪಾಡು, ಇಂಚ ಮಾಡೋದು ಆಯ್ತು.
ದಾದ ಪನ್ಪುನ ಪಲ್ಲೆ ಪೂರ ಫ್ಲಾಪ್ ಆಂಡ್ ಎಂಕ್ಲ ವಿಡಿಯೋ ಪೂರ ಎಂಕ್ಲ ಇಂಜ ಪ್ಲಾನ್ ಮಲ್ತೊಂತ.
ಇಂಚ ಪಾಡ್ನು ಮನ್ ತಿಗಲ್ಲ.
ಬ್ರೋ.
ಚೂರು ಅಂಚಿಂಚ ಆತಂಡು ಬುಡ್ಲೆ, ಅವಿನ ಕೆಲ ಕಟ್ ಮಲ್ಪ.
ಟೆಲಿಗ್ರಾಮ್ ಪೋಲೆ ಸಬ್ಸ್ಕ್ರೈಬ್ ಮಲ್ಪಲೆ, ಒಂಜಿ ಲಿಂಕ್ ತಿಕ್ಕೊಂಡು.
ಮರ್ಲೆ ನಿಕಿ ವಿಷಯ ಪಣ್ಣ ತಾತ ಪನ್ನಗ ಇಂಗ್ಲೀಷ್ ಚೂರು ಫ್ಲಾಪ್ ಆತ ನೀನಿತ ವಿಷಯ ಮಲ್ಲತ್ ಆರ್ ಎಲ್ಲ ನನ್ನ ಪಾತ್ರ ತಿಕ್ವೇರೆ ಎಂಗ್ಲೆಗ್ ಮದಿಮಯ. ಇಂಚೊಲಿ.
ಇಂತ First Night the video ಬೋರ್ಡ್ ಅಂಡ ಕಮೆಂಟ್ ಮಾಡ್ಲಿ.
ಅತ್ತಿ ಅವಳು ಅತ್ತಿ ಪಾಡುವೆ ಅತ್ತ.
ಕಟ್ ಮಲ್ಪಿ.
ಸಾರಿ, ತಗ್ನ. ಲಾಗಜ್ಜಿ ವಿಷಯವನ್ನ ಒಂಚೂರು ಅಮ್ಮ ಸೈಡ್ ಒರೇ ತಾಗದಿಲ್ಲ ನಮ್ಮ ಪದಿ ಬನ್ನಾಗ ಮಲ್ಲತಿ ಒಂಜಿ ಬರ್ನ ಲೇಟ್ ಆನ ಎಂಕ್ಲೆಗ್ ಆಂಡ.
ಬೊಕ್ಕ ಬೊಕ್ಕ ತೋಡುವ ನಡೋಡು.
ವಿಷಯ ಪನ್ನಗ ಕೆಲವೊಂಜಿ ಸೀನ್ ಆತನು ಅಲ್ಪ ಮಾತ ಅರೇನ ಜಪ್ಪರೆ ಬುಡಂದೆ ಮುಕ್ಕ ಇಲ್ಲದಾಗ ಪಿದೆ ಒಂಚೂರು ಕಿರಿಪಿರಿ ಆತನು ಮಲ್ಲೆತ್ತು. ಕೆಲವರು ನಮ್ಮ ಜವನಿಯರು ಮನಸ್ತಾಪ ಪಿದೆ ಬೆದಿರುತ್ತ, ಮನಸ್ತಾಪ ಪಿದೆ ಬೆದಿರ ಎಲ್ಲೆ ಈ ಲಾಗ್ನ ಪಚ್ಚು ತೂವೋಡು, ಪಚ್ಚು ತೂದೀರ್ ಕಮೆಂಟ್ ಮಾಡ್ಕೊಳ್ಳಿ ಪಚ್ಚು ದೇವಿ ಪ್ರಸಾದ್.
ಬೋರ್ಡ್ ಕಮೆಂಟ್ ಮಾಡ್ಲಿ.
ಅವನು ಇಂಚ ಪಾಡ್ನಿಯ.
ಕಟ್ ಮಾಡು ಮರಿದು ಹೋಗು.
ಇವತ್ತಿನ ಒಂದು ಮದುವೆಯ ದಂಪತಿಗಳು ಯಾರಂದ್ರೆ ಚಿರಂಜೀವಿ ದೇವಿಪ್ರಸಾದ್, ಚಿರಂಜೀವಿ ಸೌಭಾಗ್ಯವತಿ ಪ್ರಜ್ಞಾ ಅವರ ಮುಕ್ಳಿನ ಏರಿಯಾ ಕನದಿನ ಸಾವು.
ನೋಡ್ಬೇಡ. ಎಲ್ಲ ಸುಸೂತ್ರವಾಗಿ ನಡೆಯಿತು.
ನಡೀತು, ಆದ್ರೆ ಇಲ್ಲಿ ಒಂದು ಸ್ವಲ್ಪ ತಲಕ ಮಲಕ ಆಗಿದೆ.
Yes.
ಪರವಾಗಿಲ್ಲ. ನೆಕ್ಸ್ಟ್ ನಮ್ಮ
ಒಂದು ವಾಡ ಪೂರ ಕಪ್ಪು ಕಪ್ಪು.
ಲೈಟ್ ಲೈಟ್ ಬತ್ತಲ್ಲಿ, ಲೈಟ್ ಬತ್ತಲ್ಲಿ.
ಬೇರ್ಲ ಗುಚ್ಚು ಈ ಜನ ಸಾವು.
ಇಡೊಂದು ತಾಗ ನಿಂದ.
ಅಲ್ಲೇ ಪತ್ತಿನ ಅಲ್ಲೇ ತಾಗದಂಡೆ ಚೂರು ಇಂಜುರಿ ಆತಂಡೆ. ಅವತ್ತಂದೆ ಇಲ್ಲೇ ಮುಲ್ಕಿ ಕಮಲ ಪೋರಂಡು ಒಂಜಿ ಕಮ್ಮಿ ಕಮ್ಮಿ 19 ಗಂಟೆ ಲಕ್ಕದು ಎಲ್ಲ ಒಂಜಿ ಮುಲ್ಕಿ ಕಮಲ ಪೋರಂಡು ಕಂಬುಲಂ ಗೇಲಿಗೆ.
ಎಂಜಿನೆ?
ಬಲೆ ತಿಕ್ಕಗ ಪಾತೆರ್ಗ ಚರ್ಮುರಿ ತಿನ್ಕ.
ಎಲ್ಲ ತಿನ್ಕ.
ಎಂಕ್ಲೆ ಪಚ್ಚು ಮೋಸ ಮಲ್ತ್.
ಎಸ್ ಗೈಸ್, ನಮ್ಮ ನೆಕ್ಸ್ಟ್ ಲಾಗ್ ದಿಕ್ಕ ಮಾತ್ರೆಗಳ ಬಾಯ್. ನಮ್ಮ ಇದು ಬೈಜ ನೆಕ್ಸ್ಟ್ ಲಾಗ್ ದಿಕ್ಕ ಬಾಯ್ ಮಾತ್ರೆಗಳ.
ಯಾವ ಬರ್ರ ಬಲ್ಲಿ.